ಹೇ ಫ್ಯಾಮ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೋಡಿಂದ. ಹೇರ್ ಕಟ್ ಮಾಡ್ಸೋಣ ಅಂತ ಹೋಗ್ತಾಯಿದ್ದೀನಿ ಗೈಸ್. ಚಿಂಟು ನೋಡಿ ಗೈಸ್ ಹೆಂಗೆ ಅಳ್ತಾ ಇದ್ದಾನೆ, ಜ್ಯೂಸ್ ಬೇಕು ಅಂತ ಕೇಳ್ದ. ನಾನು ಯಾವಾಗೂ ಎಲ್ಲಿ ಹೇರ್ ಕಟ್ ಮಾಡಿಸೋದಂದರೆ ಅಲ್ಲೇ ಫ್ಯಾಮಿಲಿ ಸಲೂನ್ ಪ್ಯಾರಿಡೈಸಲ್ಲೇ ನಾನು ಹೇರ್ ಕಟ್ ಮಾಡಿಸೋದು. ತುಂಬ ದಿನ ಆಗಿಲ್ಲ ಗೈಸ್, ನಾನು ಲಾಸ್ಟ್ ಮಂತಲ್ಲೇ ಹೇರ್ ಕಟ್ ಮಾಡಿಸಿದ್ದು. ಅವ್ರು ಬೇರೆ ಒಬ್ರು ಹೊಸಬ್ರು ಇದ್ದರು, ತುಂಬ ನನ್ನ ಹೇರ್ ಎಲ್ಲ ಹಾಳು ಮಾಡಿದರು. ನನಗೆ ನಿಜ ಹೇಳ್ಬೇಕಂದ್ರೆ ಒಂಚೂರು ನನ್ನ ಹೇರ್ ಸ್ಟೈಲ್ ಇಷ್ಟ ಆಗಿರಲಿಲ್ಲ. ಸೊ ಮತ್ತೆ ಅಗೈನ್ ಹೋಗಿ ನಾನು ತುಂಬ ಶಾರ್ಟ್ ಮಾಡಿಸ್ಬಿಟ್ಟಿದ್ದೆ. ಫೈನಲ್ ಲುಕ್ ಹೇಗಿದೆ ಅಂತ ನೋಡಿ. ಇದೇ ನನ್ನ final look guys. Hair cut ಹೇಗಿದೆ, ಚೆನ್ನಾಗಿದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಮತ್ತು ಚಿಂಟು ಜ್ಯೂಸ್ ಬೇಕು ಅಂತ ಹೇಳ್ತಿದ್ನಲ್ವ, ಸರಿ ಜ್ಯೂಸ್ ಕೊಡ್ಸೋಣ ಅಂತ ಅಲ್ಲಿ ಹೋದ್ವಿ ಹೋದ್ವಿ ರಂಜು ಮತ್ತು ಚಿಂಟು ಜ್ಯೂಸ್ ತೊಗೊಂಡ್ರು, ನಾನು ಕುಡ್ದಿಲ್ಲ. ಚಿಂಟು ಮಸ್ಮಿಲನ್ ಜ್ಯೂಸ್ ತೊಗೊಂಡ, ರಂಜು ಗ್ರೇಪ್ಸ್ ಜ್ಯೂಸ್ ತೊಗೊಂಡ್ರು. ಇನ್ನು ಅವನು ನಾವು ಕುಡಿಸಿದ್ರೆ ಒಪ್ಪಲ್ಲ ಗೈಸ್, ಅವನೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ದ, ಕುಡಿತಾ ಇದ್ದಾನೆ. ರಂಜುಗೆ ಗ್ರೇಪ್ ಜ್ಯೂಸ್ ಬಂತು, ತಗೊಂಡ ಕೊಟ್ಟ. ಅಷ್ಟರಲ್ಲೇ ಮತ್ತೆ ಜ್ಯೂಸ್ ಕುಡಿದಾದ್ಮೇಲೆ ಚಿಪ್ಸ್ ಬೇಕು ಅಂದ, ಚಿಪ್ಸ್ ಕೊಡಿಸ್ದೆ. ಚಿಪ್ಸ್ ಕೊಡ್ಸಿದ್ರು ಅವರು. ಕೊಡ್ಸಿಸ್ಕೊಂಡು ಅವ್ನು ತುಂಬ ದಿನದಿಂದ ಗೇಮ್ಸ್ ಆಡಬೇಕು ಅಂತ ಕೇಳ್ತಿದ್ದ ಗೈಸ್. ಅದಕ್ಕೆ ನಮ್ಮ ಮನೆ ಹತ್ರ ಒಂದಿದೆ, ಎಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಇದೇ ತ್ರೀ ಬೀಸ್ ಅಂತ ಹೇಳ್ಬಿಟ್ಟು ಫನ್ ವರ್ಲ್ಡು, ಮಕ್ಕಳಾಡೋದು ಪ್ಲೇ ಪ್ಲೇ ಸ್ಟೇಷನ್ ಥರ ಇರುತ್ತೆ. ಅಲ್ಲಿ ಕರ್ಕೊಂಡೋಗಿದ್ವಿ. ನೋಡಿ ಏನು ಜೋಶಲ್ಲಿ ಏನು ಖುಷಿಯಾಗಿ ಹೋಗ್ತಾನೆ ಅಂತ ನೋಡಿ. ಕರ್ ಮಕ್ಳಿಗೊಂಥರ ಖುಷಿ ಗೈಸ್, ಇಂಥ ಕಡೆ ಎಲ್ಲ ಕರ್ಕೊಂಬಂದ್ಬಿಟ್ರೆ. ನಮ್ಮ ಜನ್ರೇಷನಲ್ಲಿ ಈ ಥರ ಎಲ್ಲ ಏನೂ ಇರಲಿಲ್ಲ. ತಿಂದ್ವಾ, ಮನೇಲಿದ್ವಾ, ಮನೇಲಿರೋ ಆಟ ಸಾಮಾನೆಲ್ಲ ಆಡ್ಕೊಂಡ್ವಾ ಅಂತಲೇ ನಾವು ಕಲಿತಿದ್ವಿ. ಬಟ್ ಈಗಿನ ಮಕ್ಳು ಹಂಗಲ್ಲ ಗೈಸ್, ಅವ್ರಿಗೆ ಎಲ್ಲ ಗೊತ್ತಿರುತ್ತೆ, ಎಲ್ಲ ಅಂದರೆ ಎಲ್ಲ ಗೊತ್ತಿರುತ್ತೆ. ಸರಿ ಅಂತ ಕರ್ಕೊಂಡು ಹೋದ್ವಿ. ಕರ್ಕೊಂಡೋಗಿ ಬಿಟ್ವಿ. ತುಂಬ ಎಂಜಾಯ್ ಮಾಡ್ದ ಚಿಂಟು, ಚೆನ್ನಾಗಿ ಎಂಜಾಯ್ ಮಾಡ್ದ. ನೋಡಿ ಹೆಂಗೆಲ್ಲ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಏನೇನೋ ಆಡ್ತಾನೆ ಗೈಸ್. ಮತ್ತು ಇನ್ನೊಂದು ಏನು ಗೊತ್ತಾ, ಒಂದು ಕಡೆ ಆಡ್ತಿಲ್ಲ ಅವನಿಗೆ, ಎಲ್ಲ ಕಡೆ ಅಲ್ಲಿ ಹೋಗ್ತಾನೆ, ಅಲ್ಲಿ ನೋಡ್ತಾನೆ, ಇಲ್ಲಿ ಬರ್ತಾನೆ, ಇಲ್ಲಿ ನೋಡ್ತಾನೆ. ತುಂಬ ಎಕ್ಸೈಟ್ಮೆಂಟು, ಏನು ಆಡಬೇಕು ಏನು ಅಂತ ಹೇಳ್ಬಿಟ್ಟು. ಅಲ್ಲಿ ತುಂಬ ಟಾಯ್ಸ್ ಇರ್ತವೆ ನೋಡಿ, ಒಂದು ಕಡೆ ಒಂದು ನಿಮಿಷ ಇರ್ತಿಲ್ಲ. ಅಲ್ಲಿ ಬರ್ತಾನೆ, ಅದು ತಗೊತಾನೆ, ಇಲ್ಲಿ ಬರ್ತಾನೆ, ಇದು ತಗೊತಾನೆ, ಹಂಗೆ ಸ ತುಂಬ ಎಂಜಾಯ್ ಮಾಡ್ಕೊಂಡು ಆಡ್ತಿದ್ದ. ಮತ್ತು ನೋಡಿ ಹೆಂಗೆ ಜಂಪ್ ಮಾಡ್ತಾನೆ ನೋಡಿ ಗೈಸ್, ಜಂಪ್ ಚೆನ್ನಾಗಿತ್ತಲ್ಲ. ಮತ್ತು ನಾನು ಸ್ವಲ್ಪ ತಂಗೆ ಅವ್ನಿಗೆ ಆಟ ಆಡಿಸ್ತಿದ್ದೆ. ಅವ್ನಿಗೆ ಕೇಳ್ತಿದ್ದಾನೆ ಬಾಲ್ಸ್ ಹಾಕು ಹಾಕು ಅಂತ, ಅದಕ್ಕೆ ನಾನು ಬಾಲ್ಸ್ ಹಾಕಿ ಆಟ ಆಡಿಸ್ತಾ ಇದ್ದೆ, ಆಟ ಆಡ್ತಿದ್ದೆ. ತುಂಬ ಬಾಲ್ಸೆಲ್ಲ ಆಟ ಆಡ್ತಿದ್ದ ಗೈಸ್. ಅವನಿಗೆ ಬಾಲ್ಸ್ ಅಂದರೆ ತುಂಬ ಇಷ್ಟ ಅವನಿಗೆ. ಅಫ್ಕೋರ್ಸ್ ಗಂಡು ಮಕ್ಳಂದರೆ ಬಾಲು, ಕಾರು, ಬೈಕು ಈ ಥರನೇ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿ ಆಟ ಆಡ್ತಿದ್ದ ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಅವರಪ್ಪನೂ ಅವ್ರ ಜೊತೆಗೆ ಸೇರಿಕೊಂಡು ಆಟ ಆಡಿಸ್ತಾ ಇದ್ದಾನೆ.
ಇಲ್ಲಿ ನೋಡಿ ರಂಜು ಹೆಂಗೆ ಆಟ ಆಡಿಸ್ತಿದ್ದಾನೆ ಅಂತ. ಅವನು ಫುಲ್ ಕವರ್ ಮಾಡಿಬಿಟ್ಟು ಹೈಡ್ ಆ್ಯಂಡ್ ಸೀಕ್ ಥರ ಆಡಿಸ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಅಂತ. ಬಟ್ ಏನು ಗೊತ್ತಾ, ಹಂಗೆ ಕವರ್ ಮಾಡಿದ ತಕ್ಷಣ ಚಿಂಟು not even seconds ಕೂಡ ಇರಲ್ಲ ಗೈಸ್, ಅಷ್ಟು ಬೇಗ ಎದ್ದು ಬಿಡ್ತಾನೆ. ಹೆಂಗೆ ಆಟ ಆಡ್ತಿದ್ದಾನೆ ಅಂತ ನೋಡಿ, ಸಖತ್ತಾಗಿ ಆಟ ಆಡ್ತಿದ್ದಾನಲ್ವ ಚಿಂಟು. ಹಾಗೆ ನೋಡ್ತಾ ಇರಿ. ಒಂದೊಂದು ಒಂದೊಂದು ಆಟ ಆಡಲ್ಲ ಗೈಸ್, ಒಂದೊಂದು ಅಂದರೆ ಒಂದೊಂದು ಆಟ ಆಡಲ್ಲ ಅವನು. ಇದು ಸ್ವಲ್ಪ ಹೊತ್ತು ಆಡ್ತಾನೆ, ಅದು ಸ್ವಲ್ಪ ಹೊತ್ತು ಆಡ್ತಾನೆ, ಇದು ಸ್ವಲ್ಪ ಹೊತ್ತು ಆಡ್ತಾನೆ, ಓಡಾಡ್ತಾನೆ ಇರ್ತಾನೆ ಜಾಸ್ತಿ, ಅದು ಇದು ಅದು ಇದು ಅಂತ. ನೋಡಿ ಇಲ್ಲಿ ಬಂದ ಜೋಲಿಲಿ ಕೂತ್ಕೊಂಡ, ಒಂದು ನಿಮಿಷನೂ ಕೂತಿಲ್ಲ, ಅಷ್ಟರಲ್ಲಿ ಸ್ಲೈಡ್ ಮಾಡೋಕೆ ಹೋದ. ಆ ಸ್ಲೈಡಿಂಗಲ್ಲಿ ಕೂತ್ಕೊಂಡ ಝೀ ಅಂತ ಬಂದ ನೋಡಿ. ಮತ್ತು ನೋಡಿ ಅಷ್ಟು ಬೇಗ ಮತ್ತೆ ಆಚೆ ಕಡೆ ಹೋಗ್ತಾನೆ. ಸೊ ಇಲ್ಲಿ ಮುಗಿಸ್ಕೊಂಡ್ವಿ. ಸರಿ ಲೈಟಾಗಿ ಊಟ ಮಾಡ್ಕೊಳ್ಳೋಣ ಅಂತ ಆ್ಯಸ್ ಯೂಶುವಲ್ ನಾವು ಯಾವಾಗ ಹೋಗೋ ಹೋಟೆಲ್ಗೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಆಚೆಯಿಂದ ಹೋಟೆಲ್. ಹಂಗೆ ಒಳಗಡೆನೂ ಟೇಸ್ಟು ಸಖತ್ತಾಗಿರುತ್ತೆ ಗೈಸ್. ಏನು ಕ್ರೌಡ್ ಇರುತ್ತೆ ಗೊತ್ತಾ, ಯಾವಾಗೂ ಹಿಂಗೆ ಕ್ರೌಡ್. ಒಂದೊಂದು ಟೈಮ್ ಅಂತೂ ಕೂರೋಕ್ಕೂ ಟೈಮ್ ಜಾಗ ಸಿಗೋಲ್ಲ ಗೈಸ್, ಅಷ್ಟು ಕ್ರೌಡ್ ಇರುತ್ತೆ. ಚಿಂಟು ಹೋಗಿದ್ದೆ ಫೋನ್ ಹಿಡ್ಕೊಂಬಿಟ್ಟಿದ್ದಾನೆ. ಮತ್ತು ಚಿಂಟುಗೆ ಇಡ್ಲಿ ತೊಗೊಂಡ್ವಿ, ಅವನಿಗೆ ಮಾತ್ರ ಎರಡು ಇಡ್ಲಿ ತೊಗೊಂಡಿದ್ವಿ. ಮತ್ತು ರಂಜು ಬಂದ್ಬಿಟ್ಟು ದಾಲ್ ಕಿಚಡಿ ತೊಗೊಂಡಿದ್ದ. ಅದರಲ್ಲಿ ನಾನೊಂದು ಸ್ವಲ್ಪ ತೊಗೊಂಡಿದ್ದೆ. ಆಫ್ಟರ್ನೂನ್ ತಿಂದಿದ್ದೆ, ಒಂದು ಸ್ವಲ್ಪ ಹೆವಿ ಇತ್ತು ಅಂತ ಹೇಳ್ಬಿಟ್ಟು ನಾನು ಲೈಟಾಗಿ ತೊಗೊಂಡೆ ಅಷ್ಟೇ ಗೈಸ್. ದಾಲ್ ಕಿಚಡಿ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿದೆ, ತಿನ್ನು ತಿನ್ನು ಅಂತ ಹೇಳ್ತಾಯಿದ್ರು ಅವರು ನನಗೂ. ಚೆನ್ನ ಅಲ್ಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಗೈಸ್ ಉಡುಪಿ ಗೋಕುಲನಲ್ಲಿ. ಮತ್ತು ಹಾಗೆ ಅವ್ರು ನಾವು ಶೇರ್ ಮಾಡ್ಕೊಂಡ್ವಂತ. ಮತ್ತು ರಂಜು ಒಂದು ವಡೆ ತೊಗೊಂಡ್ರು, ವಡೆ ತಿಂದರು. ಮತ್ತು ಅವ ತಿಂದಿದ್ದಾಯಿತು, ಮನೆ ಕಡೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಬಾಯ್ ಬಾಯ್.